ನಂಗೆ ದಿಲ್ಲಿ ಗಿಲ್ಲಿ ಗಿಲ್ಲಿ.
ಸೆಂಟಿಮೆಂಟ್ ಇಲ್ಲೆಲ್ಲ ನಡೆಯಲ್ಲ ಸರ್.
ಸರ್, ಮನೆಗ್ ಕಳಿಸ್ಬಿಟ್ಟು ನಾನ್ ಮನೆಗ್ ಹೋಗ್ತೀನಿ.
ಓಟ್ ಮಾತ್ರ ಕಾವ್ಯಗೆ, ಗೆಲ್ಲದ್ ಮಾತ್ರ ವಾವ್, ಸೂಪರ್ ಮೇಡಮ್ ನೀವು.
ಗಿಲ್ಲಿ.
ಅಲ್ಲಿ ಅವ್ರು ಗೆಲ್ಬೇಕು, ಮೇಲ್ ಬರ್ಬೇಕಂದ್ರೆ ಇನ್ನೊಬ್ರನ್ನ ತುಳಿಲೇಬೇಕು.
ಅಬ್ರ ಇಲ್ಲ ಸರ್, ಅವನು ಸುಮ್ನೆ ಅವ್ನು ಗಿಲ್ಲಿಗೆ ಅಷ್ಟೇ ರೇಗಾಡೋದು.
ಅವರು ಸ್ವಲ್ಪ ರಿಚ್ ಆಗಿ ಬರ್ಲಿ ಅನ್ನೋದು ಆಸೆ ಇರುತ್ತಲ್ವಾ?
ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕೊಟ್ರೇಶ್. ನಾನೀಗ ನಮ್ಮ ತುಮಕೂರಿನ K S R T C bus stand ಅಲ್ಲಿ ಇದ್ದೀನಿ. ಬನ್ನಿ, ನಮ್ಮ K S R T C bus stand ಅಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಯಾರ್ಯಾರು ಏನೇನ್ ಹೇಳ್ತಾರೆ ಅಂತ ಕೇಳ್ಬಿಡೋಣ. ಬನ್ನಿ ಹೋಗೋಣ. ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀಯನಮ್ಮ?
ನೋಡ್ತೀವಿ ಸರ್.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟಮ್ಮ?
ಗಿಲ್ಲಿ, ಕಾವ್ಯ.
ಆ, ಹೌದು, ಗಿಲ್ಲಿ ಕಾವ್ಯನೇ ಯಾಕೆ ಇಷ್ಟ?
ಅವ್ರ ಫ್ರೆಂಡ್ಶಿಪ್ ಬಾಂಡಿಂಗ್ ಚೆನ್ನಾಗಿದೆ, ಯಾರನ್ನೂ ಒಬ್ರನ್ನೊಬ್ರು ಬಿಟ್ಕೊಡಲ್ಲ.
ಹಾ. ಹೌದು.
ಹಾ.
ಆ, ಈಗ ಮೊನ್ನೆ ಗಿಲ್ಲಿ ಕಾವ್ಯಗೋಸ್ಕರ ಅವನು ಲೆಟರ್ನೇ ತ್ಯಾಗ ಮಾಡ್ದ, ಇದಕ್ಕೇನ್ ಹೇಳ್ತೀಯಮ್ಮ?
ಅದು ಅವರು ಗ್ರಾಟಿಟ್ಯೂಡ್ ಅಂತ ಹೇಳ್ಬೋದು.
ಈಗ ಮೊನ್ನೆ ಅಶ್ವಿನಿ ಅವರು ರಕ್ಷಿತಾ ಮತ್ತೆ ಆ, ರಾಶಿಕಾಗೆ ಪತ್ರನೇ ಸಿಗ್ಲಂಗ್ ಮಾಡಿರಂತೆ, ಅದಕ್ಕೇನ್ ಹೇಳ್ತೀರಾ?
ನಮ್ಗೆ ಯಾವಾಗ್ಲೂ ಅಶ್ವಿನಿ ಅವ್ರಂದ್ರೆ ಇಷ್ಟ ಇಲ್ಲ. ಅವ್ರ ಬಗ್ಗೆ ಮಾತಾಡೋದು ನಮ್ಗೇನು ಇಲ್ಲ.
ಇಷ್ಟ ಇಲ್ದವ್ರ ಬಗ್ಗೆ ಮಾತಾಡೋದು ಇಷ್ಟ ಇಲ್ಲ ಅಂತ ಹೇಳ್ತೀರಾ?
ಹೌದು.
ಈ ಬಾರಿಯ ನಿಮ್ಮ ಓಟು ಯಾರಿಗಮ್ಮ?
ಗಿಲ್ಲಿ.
ಈ ಸರಿ ಗಿಲ್ಲಿ ಗೆಲ್ತಾನ?
ಗೆಲ್ತಾರೆ.
ಹಾ, ಈಗ ಹಂಗಾದ್ರೆ ಗಿಲ್ಲಿಗೆ ನೀವು ಓಟ್ ಹಾಕಿ ಗೆಲ್ಲಿಸ್ತೀರಾ?
ಹಾ, ಗೆಲ್ಲಿಸ್ತೀವಿ.
Thanks ಕಣಮ್ಮ.
Thanks.
ಅಕ್ಕ, ನಿಮ್ಮ ಹೆಸರು?
ಭದ್ರಮ್ಮ.
ಹಾ, ಅಕ್ಕ, ನಿಮ್ಮ ಹೆಸರು?
ವೆಂಕಟಲಕ್ಷ್ಮಮ್ಮ.
ಅಕ್ಕ, ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ, ನೋಡ್ತೀವಿ.
ಅಕ್ಕ, ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ನಂಗೆ ದಿಲ್ಲಿ ಗಿಲ್ಲಿ ಗಿಲ್ಲಿ.
ಹಾ?
ಕಾವ್ಯ.
ಕಾವ್ಯ, ಗಿಲ್ಲಿ ನಟ.
ಅವರಿಬ್ರು ಯಾಕೆ ಇಷ್ಟ?
ಅವರೇ ಇಷ್ಟ ನಮ್ಗೆ.
ಅವ್ರು ಚೆನ್ನಾಗ್ ಮಾತಾಡ್ತಾರೆ, ಇಷ್ಟ.
ಹಾ, ಈಗ ಬಸ್ ಬಂದಂತೆ ಬರ್ತಾರೆ. ಅಕ್ಕ, ನಿಮ್ಮ ಹೆಸರು?
ನಮ್ಮ ಹೆಸರು ನಾಗಮ್ಮ.
ನಾಗಮ್ಮ ಅವರೇ, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹಾ, ನೋಡ್ತೀವಿ ಸರ್.
ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ನಮ್ಗೆ ಯಾರು ಇಷ್ಟ ಅಂದ್ರೆ ನಮ್ಗೆ ಆ, ಅಶ್ವಿನಿ ಮೇಡಮ್ ಇಷ್ಟ ನಮ್ಗೆ.
Wow, super. ಎಲ್ಲಾ ಕಡೆನೂ ಅಶ್ವಿನಿ ಮೇಡಮ್ ನ ಅಪೋಸ್ ಮಾಡ್ತಿದ್ರು, ನೀವೇ ಫಸ್ಟ್ ಅಶ್ವಿನಿ ಮೇಡಮ್ ಇಷ್ಟ ಅಂತ ಹೇಳ್ತಿರೋದು. ಅಶ್ವಿನಿ ಮೇಡಮ್ ಅವರು ಯಾಕೆ ಇಷ್ಟ?
ಅಶ್ವಿನಿ ಮೇಡಮ್ ಅವರು ಕರೆಕ್ಟಾಗೆ ಮಾತಾಡ್ತಾರೆ. ಅವರು ಯೋಚನೆ ಮಾಡಿ ಒಟ್ಟು ಇಶ್- ಇದುವರೆಗೂ ಯಾವ್ದು ಸಿಕ್ಕಾಕೊಂಡಿಲ್ಲ.
ಹ್ಮ್
ಒಟ್ಟು ಬಹಳ ಚೆನ್ನಾಗಿ ಮಾತಾಡ್ತಾರೆ ಮಹಿಳೆಯರಿಗೋಸ್ಕರ ಅವರು.
ಹ್ಮ್ ಹ್ಮ್
ಯಾಕಂದ್ರೆ ಕನ್ನಡ ಹೋರಾಟಗಾರ್ತಿ ಅಲ್ಲ, ಹಂಗಾಗಿ ನಮಗ್ ತುಂಬಾ ಇಷ್ಟ ಅವ್ರಂದ್ರೆ.
ಹ್ಮ್ ಹಾ. ಮೊನ್ನೆ ಇವರಿಗೆ ರಕ್ಷಿತಾ ಮತ್ತೆ ರಾಶಿಕಾಗೆ ಆ, ಪತ್ರ ಸಿಗದೆ ಇರೋ ತರ ಮಾಡಿದ್ಕೆ ಕಾರಣನೇ ಅಶ್ವಿನಿ ಅಂತ ಬಿಗ್ ಬಾಸ್ ಮನೆಯಲ್ಲಿ ಹೇಳ್ತಾ ಇದ್ರು. ಅಶ್ವಿನಿ ಗೌಡರ್ ಅಂತ ಬಿಗ್ ಬಾಸ್ ಮನೆಯಲ್ಲಿ ಹೇಳ್ತಾ ಇದ್ರು. ಅದಕ್ಕೇನ್ ಹೇಳ್ತಾರೆ ಮೇಡಮ್?
ಇಲ್ಲ, ಕಾಂಪಿಟೇಷನ್ ಅಂತ ಬಂದಾಗ ಅವೆಲ್ಲ ಸಹಜ. ಯಾಕಂದ್ರೆ ಅಲ್ಲಿ ಹೋಗಿರೋದೇ ಒಬ್ರನ್ನ ತುಳಿದು ಇನ್ನೊಬ್ರು ಗೆಲ್ಬೇಕಂತ.
ಹೌದು
ಯಾಕಂದ್ರೆ ತುಳಿಲೇಬೇಕಲ್ಲಿ, ಅವ್ರು ಗೆಲ್ಬೇಕು, ಮೇಲ್ ಬರ್ಬೇಕಂದ್ರೆ ಇನ್ನೊಬ್ರನ್ನ ತುಳಿಲೇಬೇಕು. ಹಂಗಾಗಿ ನಮ್ಗೆ ಅಶ್ವಿನಿ ಮ್ಯಾಮ್ ಅಂದ್ರೆ ತುಂಬಾ ಇಷ್ಟ ನಮ್ಗೆ.
ಆ, ಇದೇನು ಸೆಂಟಿಮೆಂಟಲ್ ಆಟ ಅಲ್ಲ ಅಂತ ಹೇಳ್ತೀರಾ?
ಏ, ಸೆಂಟಿಮೆಂಟ್ ಇಲ್ಲೆಲ್ಲ ನಡೆಯಲ್ಲ ಸರ್. ಇಬ್ರು ಗೆಲ್ಲಕ್ಕಾಗತ್ತಾ? ಒಬ್ರ ಮೇಲೆ ಸೆಂಟಿಮೆಂಟ್ ತೋರ್ಸಿದ್ರೆ ಒಬ್ರೇ ತಾನೇ ಗೆಲ್ಲೋದು.
ಹೌದು. ಆ, ಈ ಸರಿಯ ಬಿಗ್ ಬಾಸ್ ಅನ್ನು ಗೆಲ್ಲುವ ನಿಮ್ಮ ಮೆ- ನೆಚ್ಚಿನ ಕಂಟೆಸ್ಟೆಂಟ್?
ನಮ್ ನೆಚ್ಚಿನ ಕಂಟೆಸ್ಟ್ ಅಂದ್ರೆ ಅಶ್ವಿನಿ ಮ್ಯಾಮೇ, ಬೇರೆ ಯಾರಿಲ್ಲ.
ನೋಡಿ ಮೇಡಮ್ ಅವರು, ಅಶ್ವಿನಿ ಮೇಡಮ್ ಅವರು ಬಿಗ್ ಬಾಸ್ ಕಪ್ ನ ಗೆಲ್ತಾರೆ ಅಂತ ಹೇಳ್ತಾರೆ. ತುಂಬಾ ಧನ್ಯವಾದಗಳು madam.
Thank you sir.
ನಿನ್ನ ಹೆಸರೇನಪ್ಪ?
ಮಾರುತಿ ಅಂತ ಸರ್.
ಆ, ಮಾರುತಿ ಅವರೇ, ನಿಮಗೆ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಮತ್ತು ಕಾವ್ಯ ಸರ್.
ಅಲ್ಲಿ ಎಲ್ರು ಗಿಲ್ಲಿ ಕಾವ್ಯ ಅಂತ ಹೇಳ್ತಿರಲ್ಲ, ಯಾಕೆ ಇವ್ರು ಕಾಣಲ್ವಾ? ಯಾರು ಧ್ರುವಂತು, ಆಮೇಲೆ ಅಶ್ವಿನಿ ಗೌಡ, ಆ, ಜಾಹ್ನವಿ?
ಸರ್ ಇಲ್ಲ, ಅಲ್ಲಿ ಚೆನ್ನಾಗಿ ಆಡ್ತಾರೋದು ಅಂದ್ರೆ ಗಿಲ್ಲಿ ಆಡ್ತಾ ಇರೋದು ಚೆನ್ನಾಗಿ, ಅಂದ್ರೆ ಎಲ್ಲರ ಜೊತೆ ಕಾಮಿಡಿ ಮಾಡ್ಕೋತ ಇದು ಮಾಡ್ಕೋತ ಆಡ್ತಾ ಇರೋದು.
ಹಾ ಹಾ
ಇವಾಗ ನಿನ್ನೆ ಒಂದು ಎಪಿಸೋಡ್ ನೋಡಿದೆ ಸರ್, ಮಾಳು ಕ್ಯಾಪ್ಟನ್ ಆಗವನೆ.
ಹಾ ಹೌದು.
ಮಾಳು ಕ್ಯಾಪ್ಟನ್ ಅವನ ಸ್ವಲ್ಪ ಕೊಬ್ಬರಿ ಬಂದಿದೆ, ಸೊಕ್ಕು ಬಂದಿದೆ ಅವನಿಗೆ.
ಹಾ
ರೇಗೋದಾಗ್ಲಿ ಮಾಡೋದಾಗ್ಲಿ, ಕ್ಯಾಪ್ಟನ್ ಇರೋಕ್ಕಿಂತ ಮುಂಚೆ ಬೇರೆ ಇದ್ದ ಅವನು.
ಹಾ ಹಾ
ಕ್ಯಾಪ್ಟನ್ಶಿಪ್ ನಿನ್ನೆ ಒಂದು ಅಧಿಕಾರ ಅಂತ ಕೊಟ್ಟಾಗ ಅವ್ನು ಮಾಳು ಒಳ್ಳೆ ರೇಗ್ತವನೆ ಅವನು.
ಹಾ ಹಾ ಅಂದ್ರೆ ಇದಕ್ ಇದಕ್ಕೆ ಮೊದಲು ಮಾಳು ಮಾತಾಡ್ತಾ ಇರ್ಲಿಲ್ಲ.
ಅವ್ರದ ಏ ಇಲ್ಲ, ಮಾತಾಡ್ಲಾಗ್ತದೆ, ಅವನಲ್ಲಿ ಕಾಣಿಸ್ಕೊಳ್ಳೇ ಆಗ್ತಿರ್ಲಿಲ್ಲ. ಎಲ್ಲೋ ಒಂದ್ ಸ್ವಲ್ಪ ಅಲ್ಲಿ ಇಲ್ಲಿ ಎಲ್ಲೋ ಕಾಣಿಸ್ಕೊತಿದ್ದ ಅಷ್ಟೇ.
ಹಾ ಹಾ
ಆದ್ರೆ ನಿನ್ನೆ ಕ್ಯಾಪ್ಟನ್ಶಿಪ್ ಕೊಟ್ಟಾಗಿಂದ ನೋಡಿದ್ರಲ್ಲ ಗಿಲ್ಲಿಗೆ ಯಾವ ತರ ರೇಗೋದು ಇದನ್ನ ಮಾಡೋದು ಮಾಡ್ತಾರೆ.
ಹಾ ಹಾ
ಮತ್ತೆ ಅವ್ರ ಅಶ್ವಿನಿ ಗೌಡ ಅವರು ಅವರೆಲ್ಲ ಏನ ಇದ್ರಿಲ್ಲ ಸರ್, ಅಷ್ಟೊಂದ್ ಚೆನ್ನಾಗಿ ಆಡ್ತಾ ಇಲ್ಲ.
ಅಲ್ಲ, ಇವ್ರು ರಕ್ಷಿತಾ ಅವರು,
ರಕ್ಷಿತಾ ಅವರು ಆಡ್ತಾರೆ ಚೆನ್ನಾಗಿ.
ಹ್ಮ್ ಆಮೇಲೆ ಇವರು ಜಾಹ್ನವಿ
ಅವ್ರ ಜಾಹ್ನವಿ ಇವಾಗ ಒಂದು ವಾರ ಒಂದ್ ಎರಡು ವಾರದಿಂದ ಅವರು ಇದನ್ನ ಅವ್ರು ಓಪನ್ ಅಪ್ ಅಂದ್ರೆ ಅಶ್ವಿನಿ ಮೇಡಮ್ ಅವರು ಇದನ್ ಬಿಟ್ರಲ್ಲ, ಅವಾಗ ಓಪನ್ ಅಪ್ ಆಗವ್ರೆ ಬಿಟ್ರು.
ಓಪನ್ ಅಪ್ ಆಗಿದ್ದಾರೆ. ಹಾ ಫ್ರೆಂಡ್ಶಿಪ್ ಬಿಟ್ಮೇಲೆ.
ಮತ್ತೆ ಇನ್ನ ರಘು ಅವರು ಅವರು ಚೆನ್ನಾಗಿ ಆಡ್ತಾವ್ರೆ.
ಹಾ ಹಾ
ಮತ್ತೆ ಇವ್ರು ಸುಧೀರ್ ಅವರಂತೂ ಸುಧೀರ್ ಕಾಕ್ರೋಚ್ ಅವರು, ಅವ್ರು ಯಾಕಡೆ ಪಾರ್ಟಿ ಇದನ್ನ ಇರುತ್ತೆ ಆ ಕಡೆ ಹೋಗ್ತಾರೆ ಅವರು ಅಷ್ಟೇ,
ಹಾ ಸುದಿ ಕಾಕ್ರೋಚ್. ಹಾ ಹಾ ಅಂದ್ರೆ ಯಾವ ಕಡೆ ಪಾರ್ಟಿ ಇರ್ತೋ ಆ ಕಡೆ ಹೋಗ್ಬಿಡ್ತಾರೆ.
ಆ ಕಡೆ ಹೋಗ್ತಾರೆ.
ಹಾ, ಆಮೇಲೆ ಇವರು ಯಾರು ಧ್ರುವಂತ್?
ಧ್ರುವ ಅಂತ ಅವನೊಂಥರ ಇದನ್ನಿದ್ದಂಗೆ, ಅಂದ್ರೆ ಟೈಮ್ ಬಂದಾಗ ಅಷ್ಟೇ ಮಾತಾಡೋದು, ಇನ್ ಮಿಕ್ಕಿ ಟೈಮ್ ಅಲ್ಲಿ ಸೈಲೆಂಟ್ ಆಗಿರೋದು.
ಹಾ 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 ಹಾ
ಅಂದ್ರೆ ಅವನೇನು ಮಾತಾಡಿದ್ರೆ ನಡೆಯುತ್ತೆ, ಆದ್ರೆ ಅವ್ನು ಯಾರು ಬೇರೆಯವ್ರು ಮಾತಾಡೋಂಗಿಲ್ಲ, ಆ ತರ.
ಮಾತಾಡಂಗಿಲ್ಲ. ಬಿಗ್ ಬಾಸ್ ಸ್ಟಾರ್ಟ್ ಆಗಿ ಇಷ್ಟ ದಿನ ಆಯ್ತು. ಇದ್ರಲ್ಲಿ ಮೂರ್ ಜನ ಕ್ಯಾಪ್ಟನ್ಸಿ ಆದ್ರು. ಅದ್ರಲ್ಲಿ ಬೆಸ್ಟ್ ಕ್ಯಾಪ್ಟನ್ಸಿ ಅಂದ್ರೆ ಯಾರ್ದು?
ಬೆಸ್ಟ್ ಕ್ಯಾಪ್ಟನ್ ಅಂದ್ರೆ ರಘು ಅವ್ರಿಗೆ ಕೊಡ್ತೇವೆ ಸರ್ ನಾವು.
ಏನಕ್ಕೆ?
ಅವ್ರು ಚೆನ್ನಾಗಿ ಎಲ್ಲರನ್ನೂ ಹ್ಯಾಂಡಲ್ ಮಾಡಿದ್ರು ಸರ್.
ಹಾ
ಅಂದ್ರೆ ಅಶ್ವಿನಿ ಅವರು ಎಷ್ಟೇ ಕಿರುಕುಳ ಕೊಟ್ರು, ಜ ಕಳಪೆಗೆ ಹೋದಾಗ ಅವರು ಎಷ್ಟೇ ಕಿರುಕುಳ ಕೊಟ್ರು ಅವ್ರಿಗೆ ಏನೂ ಆಗ್ಬಾರ್ದಂತ ಆಚೆ ಬಂದು ಮಲ್ಕೊಂಡು ಅಲ್ಲೇ ಅವ್ರಿಗೆ ತುಂಬಾ ಇದನ್ನ ಹೆಲ್ಪ್ ಮಾಡಿ ಕೊಟ್ರು.
ಹಾ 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 ಅದಕ್ಕೆ ನಿಮಗೆ ರಘು ಇಷ್ಟ.
ಏ ರಘು ಇಷ್ಟ ಸರ್, ಅವ್ರ ಕ್ಯಾಪ್ಟನ್ಶಿಪ್ ತುಂಬಾ ಚೆನ್ನಾಗಿ ಮಾಡಿದ್ರು.
ಹಾ ಹಾ ಈಗ ಮಾಳು ಅವರ ಕ್ಯಾಪ್ಟನ್ಸಿ ಆಗಿದಾರಲ್ಲ, ಇನ್ ಮುಂದೆ ಮಾಳದು ಅಬ್ರ ಶುರು ಅಂತಂದ್ ಹೇಳ್ತಾರೆ, ಅದಕ್ಕೇನ್ ಹೇಳ್ತೀರಾ?
ಅಬ್ರ ಇಲ್ಲಿ ಸರ್, ಅವನು ಸುಮ್ನೆ ಅವ್ನು ಗಿಲ್ಲಿಗೆ ಅಷ್ಟೇ ರೇಗಾಡೋದು, ಇನ್ ಮಿಕ್ಕಿದವ್ರು ಯಾರಿಗೂ ರೇಗಲ್ಲ ನೋಡಿದಲ್ಲ ಸರ್.
ಹ್ಮ್ ಹಾ ಅಂದ್ರೆ ಇನ್ನು ಮುಂದಿನ ವಾರಗಳಲ್ಲಿ ಈ ವಾರದಲ್ಲಿ ಬಾಲು ಅವರ ಕ್ಯಾಪ್ಟನ್ಸಿ ಹೇಗಿರುತ್ತೆ ಅಂತ ನೋಡೋಣ.
ಮಿಕ್ಕಿದವ್ರು ಬಾಲ ಹಿಡ್ಕೊಂಡ್ ತಿರ್ಗಾಡ್ತಾನೆ ಅಷ್ಟೇ ಅವನು. ನೋಡೋಣ ಸರ್, ಇವತ್ತು ನೋಡ್ಬೇಕು. ನಿನ್ನೆ ನಿನ್ನೆ ಒಂದ್ ನೋಡಿದೀವಿ, ನಿನ್ನೆ ನೋಡ್ರೆ ಹಂಗಿದೆ, ಇವತ್ತು ನೋಡ್ಬೇಕು ಸರ್ ಹಿಂಗಿದೆ.
ಹ್ಮ್. ಹ್ಮ್. ಈಗೇನ ಗಿಲ್ಲಿ ಬಾಲ್ಗೆ ವೈಸ್ ಕ್ಯಾಪ್ಟನ್ ಆಗಿದಾರಂತೆ, ಅದಕ್ಕೇನ್ ಹೇಳ್ತೀರಾ?
ಅವ್ರು ಬಿಡಿ ಸರ್, ಅವ್ರು ತಮ್ ತಾವೇ ಘೋಷಣೆ ಮಾಡ್ಕೋತಾರೆ ಗಿಲ್ಲಿ ಅವರು. ಯಾರೇ ಬಂದ್ರು ಅವ್ರ ವೈಸ್ ಕ್ಯಾಪ್ಟನ್
ಅವ್ರ ಕ್ಯಾಪ್ಟನ್ ಆಗಲ್ಲ, ಬರೀ ವೈಸ್ ಕ್ಯಾಪ್ಟನ್ ಅಲ್ಲಿ ಆಟ ಆಡ್ತಾರೆ.
ಸರ್. ಆಗ್ಬೋದಿತ್ತು ಹೌದ್ರು, ಆದ್ರೆ ಮೊನ್ನೆ ಲೆಟರ್ ಇದನ್ ಮಾಡಿದ್ರಲ್ಲ, ಅವ ತನ್ನ ಮೇಲೆ ನಂಬಿಕೆ ಇಟ್ಟಿದ್ದಕ್ಕೆ ಅವ್ರು ಲೆಟರ್ ಬಿಟ್ಟು ಕೊಟ್ರು, ಕಾವ್ಯ ಇದನ್ ಬಿಟ್ಟು ಕೊಟ್ರು.
ಹ್ಮ್. ಹ್ಮ್. ಹಾ ಕಾವ್ಯಕ್ಕೋಸ್ಕರ. ಹ್ಮ್. ಹೌದು. ಈಗ ಒಟ್ಟಾರೆಯಾಗಿ ನೀವು ವೋಟ್ ನ ಯಾರಿಗೆ ಹಾಕ್ತೀರಾ?
ಆ ಗಿಲ್ಲಿ ಮತ್ತು ಕಾವ್ಯ ಆಗ್ತದೆ.
ಹ್ಮ್. ಈ ಸರಿ ಬಿಗ್ ಬಾಸ್ ವಿನ್ನರ್ ಗಿಲ್ಲಿ.
ಗಿಲ್ಲಿ.
ತುಂಬಾ thanks, ಚೆನ್ನಾಗಿ ಮಾತಾಡ್ತೀವಿ. ಓಕೆ ಮೇಡಮ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ ಎಲ್ರು?
ಹಾ, ನೋಡ್ತೀವಿ ಸರ್.
ಬಿಗ್ ಬಾಸ್ ಫ್ಯಾಮಿಲಿ ಹೆಂಗಿದೆಯೋ ಹಂಗೆ ಇವ್ರದ್ದು ಬಿಗ್ ಬಾಸ್ ಫ್ಯಾಮಿಲಿ. ಯಾಕಂದ್ರೆ ಎಲ್ಲರೂ ಇಷ್ಟಪಟ್ಟು ಕಾರ್ಯಕ್ರಮ ನೋಡ್ತಾ ಇದಾರೆ. ಆ, ನಿಮಗೆ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಯಾರು ಇಷ್ಟ?
ಗಿಲ್ಲಿ.
ಮೇಡಮ್, ನಿಮಗೆ?
ಗಿಲ್ಲಿ ಗಿಲ್ಲಿ ಗಿಲ್ಲಿ.
ನಿಮಗೆ ಎಲ್ಲ ಗಿಲ್ಲಿ. ಹಾ, ಗಿಲ್ಲಿನೇ ಯಾಕೆ ಇಷ್ಟ?
ಗಿಲ್ಲಿ ಅಂದ್ರೆ ಅವನು ಎಂಟರ್ಟೈನ್ಮೆಂಟ್ ಕೂಡ ಜಾಸ್ತಿ, ಆಮೇಲೆ ಕಾಮಿಡಿ ಮಾಡ್ತಾನೆ, ಚೆನ್ನಾಗಿ ಆಟ ಆಡ್ತಾನೆ.
ಹಾ ಹಾ
ಅದರಿಂದ ಆಫ್ಟರ್ ಗಿಲ್ಲಿನೇ.
ಹಾ ಮೇಡಮ್, ಅಶ್ವಿನಿ ಮೇಡಮ್ ಅವ್ರು ಚೆನ್ನಾಗ್ ಆಡಲ್ಲ ಮೇಡಮ್?
ಚೆನ್ನಾಗ್ ಆಡ್ತಾರೆ ಅವ್ರು.
ಮತ್ತೆ ಅವ್ರ ಯಾಕೆ ಇಷ್ಟ ಇಲ್ಲ?
ಆದ್ರೂ ಗಿಲ್ಲಿ ಇಷ್ಟ.
ಹೌದು, ಗಿಲ್ಲಿಗೆ ನಿನ್ನೆ ಕಳಪೆ ಕೊಟ್ಟಿದಾರಲ್ಲ.
ಅದು ಎಲ್ಲರೂ ಸೇರಿ ಕೊಟ್ಟಿರೋದು.
ಹಾ.
ಅದರಿಂದ ಅಶ್ವಿನಿ ಗೌಡ ಅಷ್ಟು ಇಷ್ಟ ಆಗಲ್ಲ.
ಹೌದಾ?
ಅವಳ ಮನೆಯಿಂದ ಇವತ್ತು ಹೋಗ್ಬೇಕು.
ಅಂದ್ರೆ ಈ ವಾರ ಮನೆಯಿಂದ ಹೋಗೋ ಕಂಟೆಸ್ಟೆಂಟ್ ಯಾರು?
ಅವಳೆ ಅಶ್ವಿನಿನೇ.
ಆ, ಧ್ರುವಂತ್ ಹೋಗಲ್ವಾ?
ಧ್ರುವಂತು ಅಶ್ವಿನಿ.
ಇವರು ಅಲ್ವಾ? ಧನುಷ್ ಹೋಗಲ್ವಾ?
ಧನುಷ್ ಇಲ್ಲ.
ಆ, ಜಾಹ್ನವಿ?
ಅವಳು ಇಲ್ಲ.
ಒಟ್ಟು ಇವ್ರು ಯಾರು ಹೋಗಲ್ಲ.
ಧ್ರುವಂತು ಇಲ್ಲ, ಅಶ್ವಿನಿ.
ಆ, ಅಂದ್ರೆ ಧ್ರುವಂತ ಅಶ್ವಿನಿನ ಮನೆ ಕಳ್ಸೋದಕ್ಕೆ ರೆಡಿ ಇದ್ದಾರೆ.
ಹಾ.
ಗಿಲ್ಲಿನ ಗೆಲ್ಸಿ. ಆ,
ಬಡವ್ರ ಮಕ್ಳು ಬೆಳಿಬೇಕು ಅಂತ ಆಸೆ, ಅದಕ್ಕೋಸ್ಕರ.
ಹೌದು, ಇದೊಂದು ಡೈಲಾಗ್ ನಾನು ದಾವಣಗೆರೆಯಲ್ಲಿ ಕೇಳಿದೆ.
ಇದೊಂದ್ ಚೆನ್ನಾಗ್ ಹೇಳ್ತವ್ನೆ.
ನಿಜವಾಗ್ಲೂ ಮೇಡಮ್, ದಾವಣಗೆರೆ ದಾವಣಗೆರೆ ಇದ್ದ ಡೈಲಾಗ್ ಕೇಳಿದೆ.
ಹಾ ಸರ್, ಅವ್ರೇ ಬೆಳಿಬೇಕಲ್ವಾ?
ತುಮಕೂರಲ್ಲಿ ಯೂನಿವರ್ಸಿಟಿ ಹತ್ರ ಮಾಡಿದೆ, ಅಲ್ಲೂ ಅದನ್ನ ಹೇಳಿದ್ರು. ಆ, ಹಾಗೆ ಕುಣಿಗಲ್ಲಲ್ಲೂ ಅದನ್ನ ಹೇಳಿದ್ರು, ದಾಬಸ್ಪೇಟೆಲ್ಲೂ ಅದನ್ನ ಹೇಳಿದ್ರು.
ಅವ್ರಿಗೂ ಸ್ವಲ್ಪ ಸಪೋರ್ಟ್ ಮಾಡುತ್ತೆ, ಅವರು ಸ್ವಲ್ಪ ಮುಂದಕ್ಕೆ ಬರ್ತಾರೆ ತಾನೆ.
ಆ, ಆ, ಈಗ ಗುಬ್ಬಿಗೆ ಹೋಗಿದ್ದೆ, ಗುಬ್ಬಿಯಲ್ಲೂ ಬಡವರು ಮಕ್ಳು ಅಂತ ಹೇಳಿದ್ರು. ಈಗ ಇಲ್ಲಿ ಬಡವರು ಮಕ್ಳು ಅಂತ ಹೇಳ್ತಾರೆ. ಏನು ಅಷ್ಟೊಂದು ಇಂಪ್ರೆಸ್ ಆಗ್ಬಿಟ್ಟಿದೆ ಗಿಲ್ಲಿ ನಿಮ್?
ಹಾ, ಗಿಲ್ಲಿ ಅಂದ್ರೆ ಬಡವ್ರ ಮಕ್ಳಲ್ವಾ, ಅದಕ್ಕೋಸ್ಕರ.
ಹಾ, ಹಾ, ಹಾ. ಗಿಲ್ಲಿ ಅಂದ್ರೆ ಬಡವರು ಮಕ್ಳು.
ತಕ್ಕ ಮಟ್ಟಿಗೆ ಇದಾರೆ, ಅವರು ಸ್ವಲ್ಪ ರಿಚ್ ಆಗಿ ಬರ್ಲಿ ಅನ್ನೋದು ಆಸೆ ಇರುತ್ತಲ್ವಾ, ಅದಕ್ಕೆ.
ಹಾ. ಅದಕ್ಕೋಸ್ಕರ ಸತಿ ಕಪ್ಪು ಗಿಲ್ಲಿನೇ ಗೆಲ್ಬೇಕು ಅಂತ ಆಸೆ.
ಹೌದಾ?
ಎಲ್ಲ ಜನ ಜನಪರ ಅಭಿಪ್ರಾಯ.
ಎಲ್ಲ ಜನಪರ ಅಭಿಪ್ರಾಯ ಗಿಲ್ಲಿ ಗೆಲ್ಲಲಿ. ನಿಮ್ಮ ಓಟು ಯಾರಿಗೆ?
ಗಿಲ್ಲಿಗೆ.
ಜೈ.
ಗಿಲ್ಲಿ.
Thank you, thank you so much, thank you so much. Madam, Bigg Boss ಕಾರ್ಯಕ್ರಮ ನೋಡ್ತೀರಾ?
ಹಾ, ನೋಡ್ತೀವಿ.
ಮೇಡಮ್, ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ.
ಅಲ್ಲ ಮೇಡಮ್, ಕಾವ್ಯ ಇದ್ದಾರೆ, ಹಾಗೆ ಅಶ್ವಿನಿ ಮೇಡಮ್ ಇದ್ದಾರೆ, ಧ್ರುವಂತ್ ಇದ್ದಾರೆ, ಧನುಷ್ ಇದ್ದಾರೆ, ರಕ್ಷಿತಾ ಇದ್ದಾರೆ, ರಘು ಇದ್ದಾರೆ, ಜಾಹ್ನವಿ ಇದ್ದಾರೆ, ಆ, ರಾಶಿಕಾ ಇದ್ದಾರೆ. ಇವರೆಲ್ಲ ಬಿಟ್ಬಿಟ್ಟು ಗಿಲ್ಲಿನೇ ಯಾಕೆ ಇಷ್ಟ?
ಅವನು ಕಾಮಿಡಿ ಮಾಡ್ತಾನೆ, ಮತ್ತೆ ಅವ್ನು ತುಂಬಾ ಇಷ್ಟ.
ಹ.
ಅವನ ಆಕ್ಟಿವಿಟೀಸು ಎಲ್ಲ ತುಂಬಾ ಇಷ್ಟ.
ಹೌದ್ರಾ? ನಿಮ್ಮ ಓಟು ಯಾರಿಗೆ ಮೇಡಮ್?
ಗಿಲ್ಲಿಗೆ.
ಮೇಡಮ್, ನಿಮ್ಮ ಓಟು?
ಗಿಲ್ಲಿಗೆ.
ನೋಡಿ, ಎಲ್ಲಾ ಗಿಲ್ಲಿಗಂತಾರೆ. ಮೇಡಮ್, ನಿಮ್ಮ ಓಟು?
ನಮ್ಮ ಒಟ್ಟು ಕಾವ್ಯ ಅವ್ರಿಗೆ.
ವಾವ್, ಅಂದ್ರೆ ಅಕ್ಕಪಕ್ಕನೇ ಜೊತೆಗಿರ್ತಾರಂತ.
ಜೊತೆ ಇರ್ತಾರೆ.
ಹಾ, ಹಾ. ಈ ಸರಿ ಬಿಗ್ ಬಾಸ್ ವಿನ್ನರ್ ಯಾರ ಹೋಗೋದು ಮೇಡಮ್?
ಗಿಲ್ಲಿ. ನೈಂಟಿ ಪರ್ಸೆಂಟ್ ಗಿಲ್ಲಿನೇ ಬರೋದು, ಯಾಕೆಂದ್ರೆ ಆಲ್ರೆಡಿ ಫಾಸ್ಟ್ ಆಗಿದ್ದಾರೆ ಅವ್ರು, ಅದಕ್ಕೋಸ್ಕರ.
ಓಟ್
ಹ್ಮ್ ಹ್ಮ್ ಹೌದು.
ಗಿಲ್ಲಿ ಅವರು ಫಾಸ್ಟ್ ಆಗಿದಾರೆ ಅಂತ ಹೇಳ್ತೀರಾ? ಆದ್ರೆ ಓಟ್ ಮಾತ್ರ ಕಾವ್ಯಗೆ, ಗೆಲ್ಲದ್ ಮಾತ್ರ ವಾವ್, ಸೂಪರ್ ಮೇಡಮ್, ನೀವು ನಿಜವಾಗ್ಲೂ ಎಕ್ಸ್ಟ್ರಾಡಿನರಿ, ಸಾಕಾದಾಗ ಮಾತಾಡಿದ್ರ.
ಕಾವ್ಯ. ಗಿಲ್ಲಿ.
ಇದೇ ಫಸ್ಟ್ ಟೈಮ್ ಇಷ್ಟ ಇಷ್ಟ ಕಡೆ ಹೋಗಿರೋ ಕಡೆ ಕೇಳಿದ್ರಲ್ಲಿ ಓಟ್ ಒಬ್ರಿಗೆ ಹಾಕಿ ಗೆಲ್ಸೋದ್ ಇನ್ನೊಬ್ರನ್ನ ನಾವು ಇದೇ ಫಸ್ಟ್ ಟೈಮ್.
ಫುಲ್ ಫಾಸ್ಟ್ ಆಗಿದ್ದಾರೆ ಗಿಲ್ಲಿ ಅವ್ರು, ಅದಕ್ಕೋಸ್ಕರನೇ ಹೇಳಿದ್ದು ಅದು.
ಅವರು ಜಗಳ ಮಾಡ್ಕೊಳಲ್ಲ, ಎಲ್ಲರ ಕಾಮಿಡಿ ಆಗಿರ್ತಾರೆ, ಒಬ್ಬರನ್ನ ಎಗನಿಷ್ಟಿ ಮಾಡ್ಕೊಳಲ್ಲ, ಎಲ್ಲ ಫ್ರೀ ಆಗಿರ್ತಾರೆ, ಅದಕ್ಕೋಸ್ಕರ ಗಿಲ್ಲಿ ಇಷ್ಟ.
ಅಲ್ಲ, ನಿನ್ನೆ ಎಪಿಸೋಡ್ ಅಲ್ಲಿ ಆ, ನಾನ್ ನೋಡ್ದಂಗೆ ಗಿಲ್ಲಿ ಜಾಸ್ತಿ ಕಾಮಿಡಿ ಮಾಡ್ತಾನೆ, ಎಲ್ರು ಕಾಲ್ ಎಳಿತಾನೆ, ಅದಕ್ಕೆ ನಮಗೆ ಅವನು ಇಷ್ಟ ಕಂಡ್ರೆ ಇಷ್ಟ ಇಲ್ಲ, ನನ್ ಜೊತೆ ನನ್ ಜೊತೆ ಮಾತಾಡ್ಬೇಡಿ ಅಂತ ಎಲ್ರು ವಾರ್ ಮಾಡ್ತಾ ಇದ್ರು. ಇದಕ್ಕೇನ್ ಹೇಳ್ತೀರಾ?
ಮಾತಾಡಿದ್ರು ಅವನು ತಿರ್ಗ್ ಮತ್ತೆ ಮಾತಾಡ್ಸ್ಕೊಂಡು ನಗಿಸ್ಬಿಟ್ಟು ಅವ್ನ್ ತಿರ್ಗ್ ಮತ್ತೆ ಒಂದ್ ಮಾಡ್ಕೊಂತಾರೆ.
ಹೌದಾ ಮೇಡಮ್? ಆಯ್ತು ಮೇಡಮ್, ಈ ವಾರದಲ್ಲಿ ನೋಡೋಣ.
ಕಾಂಪಿಟೇಷನ್ಗೆ ಹೆಂಗೆ ಇರ್ಬೇಕಲ್ವಾ, ಕಾಂಪಿಟೇಷನ್ಗೆ ಇರ್ಲೇಬೇಕಲ್ವಾ.
ಕಾಂಪಿಟೇಷನ್ಗೆ ಇರ್ಲೇಬೇಕಂತ ಹೇಳ್ತಾರೆ. ಸೂಪರ್ ಸೂಪರ್ ಮೇಡಮ್, ಚೆನ್ನಾಗ್ ಮಾತಾಡಿದ್ರ ಎಲ್ರು. Thank you, thank you so much madam. Bigg Boss ಕಾರ್ಯಕ್ರಮ ನೋಡ್ತೀರಾ?
ಸರ್ ನೋಡ್ತಾ ಇರ್ತೀವಿ ಯಾವಾಗ್ಲೂ ಒಂದ್ ಟೈಮ್ ಅಷ್ಟೇ.
ಹಾ ಹಾ
ನಾವು ಡ್ಯೂಟಿ ಮಾಡೋದ್ರಿಂದ ನೋಡಕ್ ಆಗ್ತಾ ಇರಲ್ಲ, ಅವಾಗ ಅವಾಗ ಮೊಬೈಲ್ ಅಲ್ಲೇ ನೋಡ್ತಾ ಇರ್ತೀವಿ ಸರ್.
ಹೌದು ಹೌದು ಮೇಡಮ್. ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಮೇಡಮ್?
ಸರ್ ಗಿಲ್ಲಿ ಮತ್ತೆ ರಕ್ಷಿತಾ ಶೆಟ್ಟಿ.
ಈಗ ಮೊನ್ನೆ ಆ, ರಕ್ಷಿತಾಗೆ ಆ, ಅಶ್ವಿನಿ ಅವರು ಆ, ರಾಶಿಕಾ ಮತ್ತೆ ರಕ್ಷಿತಾಗೆ ಪತ್ರನ ಓದೋದಕ್ಕೆ ಅವಕಾಶ ಮಾಡ್ಕೊಡ್ಲಿಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಹೌದು, ಮಾಡ್ಕೊಡ್ಬೇಕಾಗಿತ್ತು. ಅವ್ರಿಗೆ ಕನ್ನಡ ಬರಲ್ಲ ಅಂತ ಹೇಳ್ಬಿಟ್ಟು ಬಾರಿ ಇನ್ಸಲ್ಟ್ ಮಾಡ್ತಾ ಇರ್ತಾರೆ ಅವರು.
ಹ್ಮ್
ಬಿಗ್ ಬಾಸ್ ಇಂದ ಅವ್ರು ಫಸ್ಟ್ ಅವಳು ಹಾಕಿರೋ ಚಾಲೆಂಜ್ ಅವಳ್ದು ಗೆಲ್ಬೇಕು ಅನ್ನೋದು ನಮ್ಮ ಆಸೆ ಸರ್.
ಚಾಲೆಂಜ್ ಸ್ವಲ್ಪ ಹೇಳ್ಬಿಡ್ತೀರಾ ಮೇಡಮ್?
ಅದೇ ಸರ್, ಮನೆಗ್ ಕಳಿಸ್ಬಿಟ್ಟು ನಾನ್ ಮನೆಗ್ ಹೋಗ್ತೀನಿ, ನಿಮ್ಮನ್ ಕಳಿಸ್ಬಿಟ್ಟು ನಾನ್ ಮನೆಗ್ ಹೋಗ್ತೀನಿ ಅಂತ ಹೇಳಿದ್ದು ಮಾತು ನಮ್ಗೆ ಇಷ್ಟ ಆಯ್ತು ಸರ್.
ಅದು ಯಾರು? ರಕ್ಷಿತಾ ಅವ್ರು ಹೇಳಿದ್ದು.
ರಕ್ಷಿತಾ ಅವರು ಸರ್.
ಹಾ ನೋಡಿ, ರಕ್ಷಿತಾ ಅವರು ಅಶ್ವಿನಿ ಅವರಿಗೆ ನಿಮ್ಮನ್ನ ಮನೆ ಕಳ್ಸಿಬಿಟ್ಟೆ ನಾನು ಹೋಗೋದು ಅಂತ ಚಾಲೆಂಜ್ ಮಾಡಿರೋದು ನಮ್ಮ ಪ್ರೇಕ್ಷಕರಿಗೆ ತುಂಬಾ ಇಷ್ಟ ಆಗಿದೆ.
ಹೌದು ಹೌದು ಹಾ ಹೌದು ಸರ್.
ಮೇಡಮ್, ನಿಮ್ಮ ಓಟು ಯಾರಿಗೆ?
ನಮ್ಮ ಓಟು ರಕ್ಷಿತಾ ಮತ್ತು ಗಿಲ್ಲಿಗೆ.
ಸೂಪರ್ ಸೂಪರ್ ಮೇಡಮ್, ತುಂಬಾ ಚೆನ್ನಾಗಿ ಮಾತಾಡಿದ್ರ.
ರಕ್ಷಿ ಲೇಡಿ ಲೇಡೀಸ್ ಬಂದು ರಕ್ಷಿತಾ, ಜೆಂಟ್ಸ್ ಬಂದು
ಇದೆ ಇರಿ ಮೇಡಮ್, ಲೇಡೀಸ್ ಅಲ್ಲಿ ಹಾ
ರಕ್ಷಿತಾ ಶೆಟ್ಟಿ, ಜೆಂಟ್ಸ್ ಬಂದ್ಬಿಟ್ಟು ಗಿಲ್ಲಿ ಅವ್ರಿಗೆ.
ನೋಡಿ ಮೇಡಮ್ ಅವರು ರಕ್ಷಿತಾ ಶೆಟ್ಟಿ ಮತ್ತೆ ಗಿಲ್ಲಿ ಅವರು ಗೆಲ್ಬೇಕಂತ ಹೇಳ್ತಾ ಇದಾರೆ. ಯಾರ್ ಯಾರ್ ಟ್ರೆಂಡ್ ಆಗಿರೋದು?
ಅಶ್ವಿನಿ ಮತ್ತೆ ಇವರು ಗಿಲ್ಲಿ ಅವರು, ಕಾವ್ಯ ಅವರು, ಅವರೇ ಟ್ರೆಂಡ್ ಆಗ್ತಾ ಇರೋದು ಜಾಸ್ತಿ. ಅಶ್ವಿನಿ ಅವರೇ ಜಾಸ್ತಿ ಬರ್ತಾ ಇರೋದು, ಅವರೆಲ್ಲ ಸಂದಿಲಿರೋರು ಅವರು. ಹೌದು sir.
Thank you, thank you so much madam.
Thank you sir, thank you so much.
Sir, ನಿಮ್ಮ ಹೆಸರು?
ಮಂಜುನಾಥ್ ಅಂತ ಹೇಳಿ.
ಮಂಜುನಾಥ್ ಅವರೇ, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹಾ, ಖಂಡಿತ ನೋಡಿ.
ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ.
ಅಲ್ಲ, ಗಿಲ್ಲಿನೇ ಯಾಕೆ ಇಷ್ಟ?
ಚೆನ್ನಾಗಿ ಆಡ್ತಾರೆ ಅವರು.
ಹೌದಾ? ಆ, ಕಾವ್ಯ, ಆಮೇಲೆ ಅಶ್ವಿನಿ ಗೌಡ, ಆ, ಧನುಷ್, ಜಾಹ್ನವಿ, ರಘು, ಆ, ಧ್ರುವಂತ್, ರಕ್ಷಿತಾ ಇವರೆಲ್ಲ ಇದ್ದಾರೆ. ಆ, ಸುದಿ, ಕಾಕ್ರೋಚ್ ಸುಧಿ, ಸಿನಿಮಾಗಳೆಲ್ಲ ಫುಲ್ ವಿಲನ್ ಕ್ಯಾರೆಕ್ಟರ್ ಮಾಡಿ ಫೇಮಸ್ ಆಗಿರೋ ಕಾಕ್ರೋಚ್ ಸುಧಿ ಇದಾರೆ. ಅವರೆಲ್ಲರೂ ಬಿಟ್ಟು ಗಿಲ್ಲಿನೇ ಅಂತ ಯಾಕೆ ಹೇಳ್ತೀರಾ?
ಆ ಅವರಲ್ಲಿ ಗೆಲ್ಲೋ ಒಂದು ಕಾ ಇದು ಇದೆ, ಕಂಟೆಂಟ್ ಇದೆ, ಹಂಗಾಗಿ ನಾವು ಅವ್ರನ್ನ ಚೂಸ್ ಮಾಡಿದ್ವಿ.
Thank you so much sir.
Thank you.
Madam, Bigg Boss ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ನಿಮಗೆ?
ಗಿಲ್ಲಿ.
ಗಿಲ್ಲಿನೇ ಯಾಕೆ ಇಷ್ಟ?
ಅವನು ಚೆನ್ನಾಗ್ ಮಾಡ್ತಾನಲ್ಲ ಕಾಮಿಡಿ ಎಲ್ಲ, ಅದಕ್ಕೆ ಇಷ್ಟ.
ಹೌದು, ಈ ಬೇರೆ ಯಾರು ನಿಮಗೆ ಕಣ್ಣಿಗೆ ಕಾಣ್ತಾ ಇಲ್ವಾ ಮನೆಯಲ್ಲಿ?
ಕಾಣಿಸ್ತಾರೆ.
ಆದ್ರೆ ಯಾಕೆ ಅವ್ರು ಯಾರು ಇಷ್ಟ ಆಗ್ತಾ ಇಲ್ಲ?
ಅವ್ರು ಯಾರು ಗಿಲ್ಲಿ ತರ ಆಡಲ್ವಲ್ಲ, ಅದಕ್ಕೆ.
ಆ, ಅಂದ್ರೆ ಗಿಲ್ಲಿ ಬೆಸ್ಟ್ ಆಡ್ದಾನಂತ.
ಹೋಗ್ಲಿ, ಏ, ಒಟ್ಟು ನಿಮ್ ಓಟ್ ಯಾರಿಗಮ್ಮ?
ಗಿಲ್ಲಿ ಅವ್ರಿಗೆ.
Thank you ಕಣಮ್ಮ.
Thank you.
ಅಕ್ಕ, ನಿಮ್ಮ ಹೆಸರು?
ಜಯಮ್ಮ.
ಅಕ್ಕ, ನಿಮಗೆ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ಗಿಲ್ಲಿ, ರಕ್ಷಿತಾ, ಕಾವ್ಯ.
ಅವ್ರ ಮೂವರು ಯಾಕೆ ಇಷ್ಟ?
ಚೆನ್ನಾಗ್ ಆಡ್ತಾವ್ರೆ, ಇಷ್ಟ.
ಚೆನ್ನಾಗ್ ಆಡ್ತಾರೆ. ಯಾರು ಗೆಲ್ಬೇಕಂತ ಇಷ್ಟ ಪಡ್ತೀರಾ?
ಗಿಲ್ಲಿ, ರಕ್ಷಿತಾ.
ಗಿಲ್ಲಿ, ರಕ್ಷಿತಾ. ಸೂಪರ್ ಅಕ್ಕ. ಬಾಸ್, ನಿಮ್ಮ ಹೆಸರು?
ನವೀನ್ ಕುಮಾರ್.
ನವೀನ್ ಕುಮಾರ್ ಅವರೇ, ನಿಮಗೆ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ಗಿಲ್ಲಿ.
ಗಿಲ್ಲಿನೇ ಯಾಕೆ ಇಷ್ಟ?
ಚೆನ್ನಾಗಿ ಜೋಕ್ ಮಾಡ್ತಾನೆ, ಚೆನ್ನಾಗಿ ಒಳ್ಳೆ ಎಂಟರ್ಟೈನ್ಮೆಂಟ್.
ಹಾ, ಮೊನ್ನೆ ಕಳಪೆ ಆಗಿದಾನಲ್ಲ, ನಿನ್ನೆ ಮೊನ್ನೆ ನಿನ್ನೆ ಎಲ್ಲ ಕಳಪೆ ಆಗಿದ್ದಾನಲ್ಲ.
ಹಾ.
ಹಾ, ಅದಕ್ಕೆ
ಆಗಿದ್ದಾನೆ, ಬಟ್ ಆದ್ರೂ ಚೆನ್ನಾಗಿ ಆಡ್ತಾನೆ.
ಹಾ, ಈ- ಗಿಲ್ಲಿ ನಿನ್ನೆ ಕಳಪೆ ಆಗೋದಕ್ಕೆ ಅವನು ಯೋಗ್ಯತೆ ಇದ್ನಾ ಇಲ್ವಾ?
ಇಲ್ಲ, ನನ್ನ ಪ್ರಕಾರ ಇಲ್ಲ ಅನ್ಸುತ್ತೆ.
ಹಾ. ನಿಮ್ಮ ಓಟು ಯಾರಿಗೆ?
ಗಿಲ್ಲಿಗೆ.
ಈ ಸರಿ ಗಿಲ್ಲಿ ಗೆಲ್ತಾನ?
ಹಾ.
ಹಾ?
ಹ್ಮ್.
ಪಕ್ಕನಾ?
ಪಕ್ಕ.
ಹಾ, thank you boss. ನಿಮ್ಮ ಹೆಸರು?
ಸುಪ್ರೀತ್ ಆರಾಧ್ಯ ಅಂತ.
ಸರ್, ನಿಮಗೆ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಯಾರು ಇಷ್ಟ?
ಗಿಲ್ಲಿ ಇಷ್ಟ.
ಆ, ಮತ್ತೆ ಬೇರೆ ಯಾರು ಕಂಟೆಸ್ಟೆಂಟ್ ಇಷ್ಟ ಅಲ್ವಾ?
ಇಲ್ಲ.
ರಕ್ಷಿತ್ ಅವ್ರು ಹೇಗೆ ಆಡ್ತಾರೆ?
ರಕ್ಷಿತಾ ಚೆನ್ನಾಗಿ ಆಡ್ತಾರೆ, ಸ್ವಲ್ಪ ಇನ್ನೂ ಎಫೆಕ್ಟ್ ಹಾಕ್ಬೇಕು.
ಹಾ. ಅಶ್ವಿನ್ ಮೇಡಮ್ ಹೇಗೆ ಆಡ್ತಾರೆ?
ಸ್ವಲ್ಪ ಜಗಳ ಜಾಸ್ತಿ ಆಗ್- ಆಡ್ತಾರೆ, ನೋಡಕ್ಕೆ ಇಂಟ್ರೆಸ್ಟ್ ಬರೋದು ಜಾಸ್ತಿ.
ಹ್ಮ್. ಹ್ಮ್.
ಮನೆಯಲ್ಲಿ ಅದೇ ಒಂದ್ ಸ್ವಲ್ಪ ಇದಾಗುತ್ತೆ.
ಅಸಮಾಧಾನ.
ಹ್ಮ್.
ಹ್ಮ್. ಮತ್ತೆ ನಿನ್ನೆಲ್ಲ ಗಿಲ್ಲಿನ ಕಳಪೆ ಮಾಡಿ ಸೆಲ್ಲಿ ಕಳ್ಸಿಬಿಟ್ಟಿದ್ದಾರೆ, ಅದಕ್ಕೇನ್ ಹೇಳ್ತೀರಾ?
ಅದಕ್ಕೆ ಗಿಲ್ಲಿ ಚೆನ್ನಾಗಿ ಆಡ್ತಾವನೆ, ಇನ್ನೂ ಚೆನ್ನಾಗಿ ಆಡ್ಬೇಕು, ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಅಂತ ನಾವು ಆಸೆ ಪಡ್ತೀವಿ.
ಹ್ಮ್. ಹ್ಮ್ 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 ಕಾವ್ಯ ಅವ್ರು ಚೆನ್ನಾಗಲ್ವಾ?
ಕಾವ್ಯ ಚೆನ್ನಾಗಿ ಆಡ್ತಾರೆ.
ಧನುಷ್?
ಧನುಷ್ ಅವ್ರು ಅಷ್ಟೊಂದಿಲ್ಲ.
ಈಗ ಬಾಳು ಅವರು ಕ್ಯಾಪ್ಟನ್ ಆಗಿದ್ದಾರೆ, ಅದಕ್ಕೇನ್ ಹೇಳ್ತೀರಾ?
ಮಾಳವರು ಉತ್ತರ ಕರ್ನಾಟಕ ಭಾಷೆ, ಉತ್ತರ ಕರ್ನಾಟಕದಿಂದ ಕ- ಬಂದಿದ್ದಾರೆ.
ಹ್ಮ್.
ಅವರು ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ಮೊದಲು ಅಷ್ಟೊಂದು ಚೆನ್ನಾಗಿ ಆಡ್ತಿರ್ಲಿಲ್ಲ, ಈಗ ಒಂದು ವಾರದಿಂದ ಚೆನ್ನಾಗಿ ಆಡ್ತಾವ್ರೆ.
ಹ್ಮ್. ಹ್ಮ್.
ಇನ್ನೂ ಚೆನ್ನಾಗಿ ಆಡ್ಲಿ ಅಂತ ಹೇಳ್ತೀನಿ.
ಆ ಮಾಳು ಅವರು ಕ್ಯಾಪ್ಟನ್ಸಿ ಈ ವಾರ ಚೆನ್ನಾಗ್ ಮಾಡ್ತಾರಂತ ಏನಾದ್ರು ನಿಮ್ಗೆ ನಂಬಿಕೆ ಇದೆಯಾ?
ಅವರು ಮೊದ್ಲಿಂದನೂ ಅಷ್ಟೊಂದು ಮಾತಾಡ್ತಾ ಇರೋ ಕಾರಣ, ಅಷ್ಟೊಂದು ಚೆನ್ನಾಗಿ ಎಲ್ಲೂ ಬರ್ದೇ ಇರೋ ಕಾರಣ ಮಾತಾಡ್ತಾರೋ ಇಲ್ವೋ ಇಲ್ವೋ ಗೊತ್ತಿಲ್ಲ ಬ್ರೋ ಕರೆಕ್ಟಾಗಿ.
ಹ್ಮ್. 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 ಟೋಟಲಿ ಹೇಳ್ಬೇಕಂದ್ರೆ ನಿಮಗೆ ಯಾರು ಗೆಲ್ಬೇಕು?
ಗಿಲ್ಲಿ ಗೆಲ್ಬೇಕು.
ಆ, ಗಿಲ್ಲಿ. ನಿಮ್ಮ ಓಟು ಯಾರಿಗೆ?
Gilli.
ಹಾ, thank you, thank you boss.
Thank you.